om Shri ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ವರ್ಷದ ಮೊದಲ ಸೂರ್ಯಗ್ರಹಣ ವಿಶ್ವಾಸು ನಾಮ ಸಂವತ್ಸರದಲ್ಲಿ ಉಗಾದಿಯಂದೇ ಸೂರ್ಯಗ್ರಹಣವು ಸಂಭವಿಸ್ತಾ ಇರೋದ್ರಿಂದ ದ್ವಾದಶ ರಾಶಿಗಳಲ್ಲಿ ಸಾಕಷ್ಟು ಕಷ್ಟಗಳನ್ನು ಮತ್ತು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುವಂತಹ ಪರಿಸ್ಥಿತಿ viswasammasara ಸಂವತ್ಸರದಲ್ಲಿರುತ್ತೆ. ಮುಖ್ಯವಾಗಿ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಭಾರತದ ಕಾಲಮಾನದ ಪ್ರಕಾರವಾಗಿ ಎರಡು ಗಂಟೆ ಇಪ್ಪತ್ತು ನಿಮಿಷ ಮಧ್ಯಾಹ್ನಕ್ಕೆ ಪ್ರಾರಂಭವಾಗಿ ಸೂರ್ಯಗ್ರಹಣದ ಮಧ್ಯಕಾಲವು ನಾಲ್ಕು ಗಂಟೆ ಹದಿನೈದು ನಿಮಿಷ ಆಗಿರುತ್ತೆ. ಇನ್ನು ಸೂರ್ಯಗ್ರಹಣದ ಮೋಕ್ಷ ಕಾಲ ಬಂದ್ಬಿಟ್ಟು ಆರು ಗಂಟೆ ಹದಿನಾರು ನಿಮಿಷ ಭಾರತದ ಕಾಲಮಾನ ಪ್ರಕಾರವಾಗಿ ಇರುತ್ತೆ. ಈ ಸೂರ್ಯಗ್ರಹಣವು ಉತ್ತರ ಅಮೆರಿಕ ಮತ್ತು ಅಂಟಾರ್ಟಿಕಾ ದೇಶಗಳಲ್ಲಿ ಸೂರ್ಯಗ್ರಹಣದ ಒಂದು ಪ್ರಭಾವ ಇರುತ್ತೆ. ಇದು ಭಾರತ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಣ್ಣಿಗೆ ಕಾಣುವುದಿಲ್ಲ. ಸೊ ಆದರೂ ಕೂಡ ಈ ಒಂದು ಸೂರ್ಯಗ್ರಹಣದ ನಿಯಮಗಳೇನಿರುತ್ತೆ, ಗರ್ಭಿಣಿ ಸ್ತ್ರೀಯರಿರ್ಬೋದು, ಚಿಕ್ಕ ಮಕ್ಕಳಿರ್ಬೋದು ಮತ್ತು ವಯಸ್ಸಾದಂಥವರು ಪಾಲನೆ ಮಾಡಬೇಕಾಗಿರುವಂಥದ್ದು ಕಡ್ಡಾಯವಾಗಿರುತ್ತೆ. ಗರ್ಭಿಣಿ ಸ್ತ್ರೀಯರು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ತರಕಾರಿಗಳನ್ನು ಮತ್ತು ಈ ಕತ್ತರಿ ಮತ್ತು ಚಾಕುಗಳನ್ನು ಉಪಯೋಗಿಸುವಂಥದ್ದು ಅಷ್ಟೊಂದು ಒಳ್ಳೆಯದಾಗಿರೋದಿಲ್ಲ. ಇನ್ನು ಗರ್ಭಿಣಿ ಸ್ತ್ರೀಯರು ಕಿವಿಯಲ್ಲಿ ಕಡ್ಡಿಯನ್ನು ಹಾಕೋದಾಗಲಿ ಅಥವಾ ಹಲ್ಲನ್ನು ನಾವು ಹಲ್ಲಲ್ಲಿ ಕಡ್ಡಿ ಹಾಕುವಂಥದ್ದಾಗಲಿ, ಇನ್ನು ಚಿಕ್ಕ ಮಕ್ಕಳು ಆಟ ಆಡೋಕೆ ಹೋಗಿ ಪೆಟ್ಟುಗಳನ್ನು ಮಾಡ್ಕುವಂತಹ ಪರಿಸ್ಥಿತಿ ಇರುತ್ತೆ. ಅದರಿಂದನೂ ಕೂಡ ರಕ್ಷಣೆ ಮಾಡಿಕೊಳ್ಬೇಕಾಗಿದ್ದು ತುಂಬ ಅವಶ್ಯಕತೆ ಆಗಿರುತ್ತೆ. ಇನ್ನು ಯಾವುದೇ ಕಾರಣಕ್ಕೂ ಸೂರ್ಯಗ್ರಹಣದ ಸಮಯದಲ್ಲಿ ಅತ್ಯಂತ ಪ್ರಯಾಣ ಒಳ್ಳೆಯದಲ್ಲ. ಈ ಸೂರ್ಯಗ್ರಹಣದ ಸಮಯದಲ್ಲಿ ಪ್ರಯಾಣವನ್ನು ಮಾಡಿದಂಥದ್ದಾದಲ್ಲಿ ಅಪಘಾತಗಳೇನಾದರೂ ಆದರೆ ಅದರಲ್ಲಿ ಪಟ್ಟಂತಹ ನೋವುಗಳನ್ನು ಸುಧಾರಿಸ್ಕೊಳ್ಳೋಕ್ಕೆ ಸುಮಾರು ದಿವಸಗಳೇ ಬೇಕಾಗುವಂತಹ ಪರಿಸ್ಥಿತಿ ಇರುತ್ತೆ. ಪ್ರತಿಯೊಬ್ಬರ ಸ್ವಾಸ್ಥತೆಯನ್ನು ಕಾಪಾಡುವಂತಹ ಗ್ರಹ ಸೂರ್ಯಗ್ರಹಣ ಆಗಿರುವುದರಿಂದ ಸೂರ್ಯಗ್ರಹಣದ ಸಮಯದಲ್ಲಿ ಅತಿ ಹೆಚ್ಚು ಜಾಗೃತೆಯನ್ನು ವಹಿಸುವಂಥದ್ದು ತುಂಬ ಅವಶ್ಯಕತೆ ಆಗಿರುತ್ತೆ. ಹೀಗಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಎಂತಹ ವಿಶೇಷ ಕೆಲಸಗಳಿದ್ರೂ ಕೂಡ ಅದನ್ನು ಮುಂದೂಡಿದರೆ ತುಂಬ ಒಳ್ಳೆಯದಾಗಿರುತ್ತೆ. ಇನ್ನು ಅತಿಯಾದ ದೂರ ಪ್ರಯಾಣ ಆಗಿರ್ಬೋದು, ಯಾವುದೇ ರೀತಿ ಕೆಲಸ ಕಾರ್ಯಗಳನ್ನಾಗಿರ್ಬೋದು, ಯಾವುದೇ ಹೊಸ ಕೆಲಸಗಳನ್ನು ಕೂಡ ಅವತ್ತೊಂದು ದಿನ ತಾವು ಮೊಟಕುಗೊಳಿಸಿದರೆ ತುಂಬ ಅನುಕೂಲಕರ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಸೂರ್ಯಗ್ರಹಣದ ಒಂದು ಫಲವನ್ನು ನೋಡುವಂಥದ್ದಾದರೆ ಸೂರ್ಯಗ್ರಹಣವು ಮೀನರಾಶಿ ರೇವತಿ ನಕ್ಷತ್ರದಲ್ಲಿ ಪ್ರಾರಂಭವಾಗ್ತಾ ಇರೋದ್ರಿಂದ, ಷಷ್ಠಗ್ರಹ ಕೂಟದಲ್ಲಿ ಸೂರ್ಯಗ್ರಹಣವು ಸಂಭವಿಸ್ತಾ ಇರೋದ್ರಿಂದ ದ್ವಾದಶ ರಾಶಿಗಳಲ್ಲಿ ಸಾಕಷ್ಟು ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ನೋಡುವಂತಹ ಪರಿಸ್ಥಿತಿ ದ್ವಾದಶ ರಾಶಿಯವರಿಗೆ ಇರುತ್ತೆ. ಮುಖ್ಯವಾಗಿ ಶನಿಗ್ರಹವು ಹನ್ನೆರಡನೇ ಮನೆಯಲ್ಲಿ ಅಂದರೆ ಹನ್ನೊಂದನೇ ಮನೆಯಿಂದ ಹನ್ನೆರಡನೇ ಮನೆಗೆ ಗೋಚಾರ ಆಗ್ತಾ ಇರೋದ್ರಿಂದ ಮೀನರಾಶಿಯಿಂದ ಐದನೇ ಮನೆ, ಏಳನೇ ಮನೆ ಮತ್ತು ಒಂಬತ್ತನೇ ಮನೆ ಅವನಿಗೂ ನೀಚನಾಗಿರುವಂತಹ ಪರಿಸ್ಥಿತಿ ಇರುತ್ತೆ. ಐದನೇ ಮನೆ ಅಂತೇಳಂದ್ರೆ ಸಿಂಹರಾಶಿಗೆ, ಏಳನೇ ಮನೆ ಅಂತೇಳಂದ್ರೆ ತುಲಾ ರಾಶಿಗೆ, ಒಂಬತ್ತನೇ ಮನೆ ಅಂದರೆ ಮಕರ ರಾಶಿಯವರಿಗೆ. ಈ ಮೂರು ರಾಶಿಯವರೆಗೂ ಕೂಡ ಸಾಕಷ್ಟು ಕಿರಿಕಿರಿಗಳನ್ನು ಅನುಭವಿಸುವಂತಹ ಪರಿಸ್ಥಿತಿ ಇರುತ್ತೆ. ಸೊ ಹೀಗಾಗಿ ಶನಿ ಸ್ಥಾನ ಪಲ್ಲಟನ ದಿನದಂದೇ ತಾವೇನಾದರೂ ಕೂಡ ಸಾಧ್ಯವಾದರೆ ಶನಿಗ್ರಹಕ್ಕೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಒಂದು ಸಣ್ಣ ಪುಟ್ಟದಾದಂತಹ ಉಪಾಯಗಳನ್ನು ಮಾಡಿಕೊಳ್ಳೋದ್ರಿಂದ ಶನಿಗ್ರಹದಿಂದ ಆಗುವಂತಹ ಸಾಕಷ್ಟು ಸಮಸ್ಯೆಗಳಿಂದಲೂ ಕೂಡ ತಮಗೆ ಹೊರಗೆ ಬರೋದಕ್ಕೆ ತುಂಬಾ ಅನುಕೂಲವಾಗಿರುತ್ತೆ. ಇನ್ನು ದ್ವಾದಶ ರಾಶಿಗಳಲ್ಲಿ ಸೂರ್ಯಗ್ರಹಣದ ಫಲದೊಂದಿಗೆ ಮೇಷರಾಶಿಯವರಿಗೆ, ವೃಶ್ಚಿಕ ರಾಶಿಯವರಿಗೆ, ಮಿಥುನ ರಾಶಿಯವರಿಗೆ ಮತ್ತು ಕುಂಭ ರಾಶಿಯವರಿಗೆ ಅನುಕೂಲ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಸೂರ್ಯಗ್ರಹಣದ ಪ್ರಭಾವದಿಂದ ಅತಿ ಹೆಚ್ಚು ಕಿರಿಕಿರಿಯನ್ನು ಅನುಭವಿಸುವಂಥವರು ಸಿಂಹರಾಶಿಯವರು ಮತ್ತು ತುಲಾರಾಶಿಯವರಿಗೆ ಸಾಕಷ್ಟು ಕಿರಿಕಿರಿಗಳನ್ನು ಬಂದೊದಗುವಂತಹ ಪರಿಸ್ಥಿತಿ ಇರುತ್ತೆ. ಈ ಸೂರ್ಯಗ್ರಹಣದ ನಂತರದಲ್ಲಿ ಮೂರು ತಿಂಗಳ ಕಾಲ ತಮಗೆ ಅನಾರೋಗ್ಯದ ಪರಿಸ್ಥಿತಿ ಬರಬಹುದು, ಅಪಘಾತಗಳಾಗುವಂತಹ ಪರಿಸ್ಥಿತಿ ಇರುತ್ತೆ, ವೈದ್ಯಕೀಯ ಸಂಬಂಧಪಟ್ಟಂತಹ ಸಾಕಷ್ಟು ಕಿರಿಕಿರಿಗಳನ್ನು ನೋಡುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ತುಲಾರಾಶಿಯವರಿಗೆ ಸಾಲ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ, ಅಥವಾ ಸಾಲ ಮಾಡಿರ್ತೀರಿ, ಅದನ್ನು ತೀರ್ಸೋಕೆ ಕಷ್ಟ ಆಗುವಂತಹ ಪರಿಸ್ಥಿತಿಯಲ್ಲಿ ಸಾಲ ಕೊಟ್ಟವರಿಂದ ತಾವು ಕಿರುಕುಳವನ್ನು ಕೂಡ ಅನುಭವಿಸುವಂತಹ ಪರಿಸ್ಥಿತಿಯನ್ನು ನೋಡ್ತಾ ಇರ್ತೀರಿ. ಅನಿಶ್ಚಿತವಾಗಿ ತಾವು ಹಣವನ್ನು ಇನ್ವೆಸ್ಟ್ ಮಾಡಿ ಹಣವನ್ನು ಕಳ್ಕೊಳ್ಳುವಂತಹ ಪರಿಸ್ಥಿತಿ ಕೂಡ ಆಗ್ತಾ ಇರುತ್ತೆ. ಯಾವುದೇ ರೀತಿ ಹಣಕಾಸಿನ ಯೋಜನೆಗಳನ್ನ ಸುಮಾರು ಗಣೇಶ ಚತುರ್ಥಿವರೆಗೂ ಕೂಡ ತಾವು ಮುಂದೂಡಿದ್ದೇ ಆದಲ್ಲಿ ಸಾಕಷ್ಟು ಲಾಭಕಾರಿ ಆಗುವಂತಹ ಜೀವನವನ್ನ ತಾವು ಹೊಂದಬಹುದಾಗಿರುತ್ತೆ. ಇನ್ನು ಮಕರ ರಾಶಿಯವರಿಗೆ ಮಕರ ರಾಶಿಯವರಿಗೆ ಅಷ್ಟೊಂದು ಸಮಸ್ಯೆ ಇಲ್ಲ ಅಂದ್ರೂ ಕೂಡ ರಾಹುಗ್ರಹವು ನೀಚನ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರುತ್ತೆ. ತಮ್ಮ ಕೋಪವಾಗಿರ್ಬೋದು, ತಮ್ಮ ದರ್ಪತನ ಏನಿರುತ್ತೆಲ್ಲ ಅದೇ ತಮಗೆ ಮುಳ್ಳಾಗುವಂತಹ ಪರಿಸ್ಥಿತಿ ಇರುತ್ತೆ. ಸಾಮಾನ್ಯವಾಗಿ ಮಕರ ರಾಶಿಯವರು ಯಾರದೇ ಮಾತನ್ನು ಕೇಳದೇ ಇರುವಂತಹ ಪರಿಸ್ಥಿತಿಯಲ್ಲಿ ಇರ್ತಾರೆ. ಯಾರದೇ ಒಂದು ಸಜೆಷನ್ ಕೂಡ ತಗೊಳ್ಳದೆ ತಾವು ಜೀವನವನ್ನು ಮಾಡ್ತಾ ಇರ್ತೀರಿ. ಬಟ್ ಆದರೆ ಪ್ರಸ್ತುತ ಕಾಲದಲ್ಲಿ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಒಂದಿಬ್ಬರ ಮಾತುಗಳನ್ನು ಕೇಳಿ ತಾವು ಮುಂದುವರೆದ್ರೆ ತುಂಬ ಅನುಕೂಲತೆ ಇರುತ್ತೆ. ಸಾಮಾನ್ಯವಾಗಿ ಮಕರ ರಾಶಿಯವರಿಗೆ ಸ್ವಲ್ಪ ಮುಂಗೋಪವೂ ಕೂಡ ಇರುತ್ತೆ. ಮುಂಗೋಪದಲ್ಲಿ ಆಡಿದಂತಹ ಮಾತುಗಳು ತಮ್ಮ ಜೀವನದಲ್ಲಿ ಸಾಕಷ್ಟು ಭಾರವನ್ನು ವಹಿಸುವಂತಹ ಪರಿಸ್ಥಿತಿ ಈ ಒಂದು ಮೂರು ತಿಂಗಳು ಆಗ್ತಾ ಇರುತ್ತೆ. ಸೊ ಹೀಗಾಗಿ ಮಾತ ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ ಹೇಗೆ ಕರೀತಾರೆ ಹಿರಿಯರು, ಅದೇ ರೀತಿ ಪ್ರತಿಯೊಂದು ಸಮಯದಲ್ಲಿ ಕೂಡ ಯಾವುದೇ ಒಂದು ಮಾತುಗಳನ್ನು ಆಡಬೇಕಾದ್ರೂ ಕೂಡ ತಾವು ಎಚ್ಚರಿಕೆಯಿಂದ ಮಾತುಗಳನ್ನು ಆಡುವಂಥದ್ದು ತುಂಬಾ ಅವಶ್ಯಕತೆಯಾಗಿರುತ್ತೆ. ಇನ್ನು ಸೂರ್ಯಗ್ರಹಣವು ಕೂಡ ಶನಿವಾರವೇ ಸಂಭವಿಸ್ತಾ ಇರೋದ್ರಿಂದ ಸಾಕಷ್ಟು ಅಭಿವೃದ್ಧಿ ಫಲಗಳನ್ನು ನಾವು ಹೊಂದಬೇಕಾದ್ರೆ ತಪ್ಪದನೇ ಅವತ್ತಿನ ದಿನ ಯಾವುದಾದ್ರೂ ನವಗ್ರಹ ದೇವಸ್ಥಾನಕ್ಕೆ ನವಗ್ರಹ ದೋಷ ಪರಿಹಾರಣ ಆಗಲಿ, ಅಥವಾ ನವಗ್ರಹ ಪೂಜೆಯನ್ನು ಆರಾಧನೆ ಮಾಡೋದಾಗಲಿ, ಅಥವಾ ಆಂಜನೇಯ ಸ್ವಾಮಿಗೆ ಹೋಗಿ ವೀಳ್ಯದೆಲೆ ಹಾರವನ್ನು ಮತ್ತು ಬೆಣ್ಣೆ ಮತ್ತು ಕಲಸಕ್ಕರೆಯನ್ನು ತಾವು ಪೂಜೆಗೆ ನೈವೇದ್ಯವಾಗಿ ಮಾಡೋದ್ರಿಂದನೂ ಕೂಡ ಈ ಸೂರ್ಯಗ್ರಹಣದಿಂದ ಸಂಭವಿಸುವಂತಹ ಎಲ್ಲ ಸಮಸ್ಯೆಗಳಿಂದನೂ ಕೂಡ ತಾವು ಹೊರಗೆ ಬರಬಹುದು. ಇದು ಸೂರ್ಯಗ್ರಹಣದ ಒಂದು ಸಣ್ಣದಾದಂತಹ ಮಾಹಿತಿ ಇರುತ್ತೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರು ಕೂಡ ಶೇರ್ ಮಾಡ್ತಾ ಬನ್ನಿರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.